ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬುಧವಾರ. ಬುಧವಾರ ನಾನು ಪಲಾವ್ ಕೂಡ ಪಲಾವ್ ಮಾಡಿದ್ದೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಪಲಾವು ಮಾಡಿದ್ದೆ ಮುಂಚೆನೇ. ಈಗ ನಾನು ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ, ಹುಳಿ ಸಾಂಬಾರು ಅಂತ ಹೇಳ್ಬಿಟ್ಟು ನಾನು ತರಕಾರಿ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ನವಿಲು ಕೋಸು, ಹುಳ್ಳಿಕಾಯಿ, ಕ್ಯಾರೆಟು, ಇಷ್ಟು ಮೂರು ಐಟಮ್ ಹಾಕ್ತಾಯಿದ್ದೀನಿ ಸದ್ಯಕ್ಕೆ. ಬೇಕಿದ್ರೆ ಆಲೂಗೆಡ್ಡೆ, ಬಟಾಣಿ ಆ ಥರ ಎಲ್ಲ ಸೇರಿಸ್ಕೋಬೋದು ನೀವು. ನಾನಿಲ್ಲಿ ನೆನಾಕಿರೋವಂಥ ಅಲಸಂಡೆ ಕಾಳು ಮತ್ತು ಕಡಲೆ ಬೀಜ ಇರುತ್ತಲ್ಲ, ಶೇಂಗಾ ಬೀಜ, ಅದನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ನಾನು ನೆನೆಹಾಕಿದ್ದೆ ಆ್ಯಕ್ಚುಲಿ. ಈಗ ಒಂದು ಸ್ವಲ್ಪ ಹಾಕೊಂಬಿಟ್ಟು ಹುಳಿ ಸಾಂಬಾರೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹುಳಿ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ನಾನು ಕಾಳು ನೆನೆಸಿರೋಂಥ ಅಲಸಂಡೆ ಕಾಳು, ಕಡಲೆ ಬೀಜ ಮತ್ತು ಸ್ವಲ್ಪ ತೊಗರಿಬೇಳೆ ಹಾಕೋತೀನಿ ಅದಕ್ಕೆ, ಏಕೆಂದರೆ ಸಾರು ಗಟ್ಟಿ ಬರಲಿ ಅಂತೇಳಿ. ಇದಕ್ಕೆ ಒಂದು ಕ್ಯಾರೆಟು ಮತ್ತು ಒಂದು ನವಿಲು ಕೋಸು, ಕ್ಯಾರೆ ಹುಳ್ಳಿಕಾಯಿ ಒಂದು ಎಂಟರಿಂದ ಹತ್ತು ಹುಳ್ಳಿಕಾಯಿ ತೊಗೊಂಡಿದ್ದೀನಿ. ಯಾಕಪ್ಪ ಇಷ್ಟು ಕಡಿಮೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಬೆಳಗ್ಗೆ ತಿಂಡಿ ಆಲ್ರೆಡಿ ನಾನು ಪಲಾವ್ ಮಾಡಿದ್ದೆ ಅಲ್ವಾ, ಪಲಾವ್ಗೆ ಅಂತಲೇ ತಂದಿದ್ದ ತರಕಾರಿ ಇದೆಲ್ಲನೂ. ಆದರೆ ಅಷ್ಟೊಂದೆಲ್ಲ ತರಕಾರಿನೇ ಕಾ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ನಾವು ಹಾಕಲ್ಲ. ಸ್ವಲ್ಪ ಅಂದರೆ ಎಷ್ಟು ಬೇಕೋ ಅಷ್ಟು, ನಾವು ನಾಲ್ವರು ಇದ್ದಿದ್ದು, ಅದಕ್ಕೆ ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ತರಕಾರಿ ಹಾಕ್ತೀನಿ, ಜಾಸ್ತಿ ಹಾಕೋಕ್ಕೋಗಲ್ಲ. ಹಾಗಾಗಿ ಮಿಕ್ಕಿರೋ ತರಕಾರಿನೇ ಹಾಕ್ಬಿಟ್ಟು ಈಗ ಸದ್ಯಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ, ಹುಳಿ ಸಾಂಬಾರು. ಟೊಮೊಟೊ ಮತ್ತು ಬೆಳ್ಳುಳ್ಳಿ ಕಾಯಿ ತುರಿನ ನಾನು ರುಬ್ಕೊಳ್ಳೋಕೆ ಯೂಸ್ ಮಾಡ್ತೀನಿ. ಅದಕ್ಕೆ ಎಮ್ ಟಿ ಆರ್ದು ಸ್ಪೈಸಿ ಮಸಾಲ ಪುಡಿ ಬರುತ್ತಲ್ಲ, ಅದನ್ನು ಹಾಕೋತಿದ್ದೀನಿ. ಬೇರೆ ಇನ್ಯಾವುದೇ ಪೌಡರ್ ಹಾಕೋತಾ ಇಲ್ಲ. ಯಾಕಪ್ಪ ಅಂದರೆ ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪೌಡರು, ಮಸಾಲೆ ಪೌಡರು ಆ ಥರದ್ದೆಲ್ಲ ಹಾಕ್ಕೊಳ್ಳೋದು ಇದಕ್ಕೇನು ಬೇಕಾಗಲ್ಲ, ಬೇಗನೆ ಆಗುತ್ತೆ. ನುಗ್ಗೆಕಾಯಿ ಸಾಂಬಾರು ಥರ ಮಾಡ್ತೀವಲ್ಲ ಅದೇ ಥರನೇ ಬೇಗ ಆಗುತ್ತೆ. ಹಾಗಾಗಿ ನಾನು ಇದನ್ನೇ ಬೇಗ ಮಾಡ್ಕೋತಾ ಇದ್ದೀನಿ. ಈಗ ಬ್ಲಾಗ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗು ಹೀಗೆ ಮುಂದುವರಿತಾ ಇರುತ್ತೆ. ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಗೈಸ್. ಮತ್ತು ತರಕಾರಿ ಅಂದರೆ ಹುಳ್ಳಿಕಾಯಿ ಆಲ್ರೆಡಿ ನಾನು ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ, ಆದರೆ ಬ್ಲಾಗ್ನ ಮಾಡಬೇಕು ಅನ್ನೋ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ಆಮೇಲಿಂದ ಓ ಹೌದಲ್ವಾ ಅಂತೇಳ್ಬಿಟ್ಟು ಶೂಟ್ ಮಾಡ್ಕೊಂಬಿಟ್ಟು ಶೂಟ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಎಲ್ಲ ಸೆಟ್ ಮಾಡ್ಕೋತಾ ಇದ್ದೆ. ನಂದು ಟ್ರೈಪಾಡ್ ಪ್ರಾಬ್ಲಮ್ ಹೇಳ್ತಾ ಇದ್ದೀನಲ್ಲ, ನನಗೆ ಇಲ್ಲಿವರೆಗೂ ನಿಜವಾಗ್ಲೂ ಹೇಳ್ತಿದ್ದೀನಿ, ಅದನ್ನು ತೊಗೊಳ್ಳೋದಕ್ಕೆ ಆಗ್ತಾಯಿಲ್ಲ. ತೊಗೋಬೇಕು ಅಂತ ಎಷ್ಟೇ ಕಷ್ಟಪಟ್ಟರೂ ಆಗ್ತಾಯಿಲ್ಲ. ಒಂದು ಟ್ರೈಪಾಡ್ ತೊಗೊಳಕ್ಕೆ ಆಗ್ತಾಯಿಲ್ಲ ನನಗೆ. ಆದಷ್ಟು ಬೇಗ ತಗೊಳ್ಳುವಂಥ ದಿನ ಕೊಡಪ್ಪ ದೇವರೇ ಅಂತ ಕೇಳ್ಕೊತಾನೆ ಕೇಳ್ಕೊತೀನಿ. ನಾನು ಹೇಳಿದ್ನಲ್ಲ ಆಗಲೇ ಕಾಳನ್ನ ಮೊಳಕೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ನೆನೆಹಾಕಿದ್ದೆ ಅಂತ. ಅಲಸಂಡೆ ಕಾಳು ಒಣಗಿರೋದು ಮತ್ತು ಕಡಲೆ ಬೀಜ, ಅಂದರೆ ಕಡಲೆ ಬೀಜ ಅಂದರೆ ಶೇಂಗಾ ಬೀಜ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಸಾಂಬಾರಲ್ಲಿ ಆ ಥರ ಮಸಾಲೆ ಸಾಂಬಾರಲ್ಲಿ ಹಾಕಿ ಮಾಡಿದಾಗ ಸಖತ್ತಾಗಿರುತ್ತೆ. ಹಾಗಾಗಿ ನಾನು ಮನೇಲಿತ್ತು ಹಾಕಿದ್ದೀನಿ. ನೀವು ಒಂದ್ಸಲ ಹಾಕಿ ನೋಡಿ, ಹಾಕಿ ಮಾಡೋರಿದ್ದರೆ ಕಮೆಂಟ್ ಮಾಡಿ. ನಾವು ಹಾಕಿ ಮಾಡ್ತೀವಿ ಸಿಸ್ಟರ್ ಅನ್ನೋರಿದ್ದರೆ ಕಮೆಂಟ್ ಮಾಡಿ. ನನಗೆ ಅದಿಷ್ಟ, ಕಡಲೆ ಬೀಜ ಹಾಕ್ಬಿಟ್ಟು ಬಟಾಣಿ ಕಡಲೆಕಾಳು ಸಾರಿಗೆ ಮತ್ತು ಹುಳಿ ಸಾಂಬಾರಿಗೆ ಎಲ್ಲದಕ್ಕೂ ಹಾಕಿದ್ರು ತುಂಬ ಚೆನ್ನಾಗಿ ಬರುತ್ತೆ ಅದು. ಹಾಗಾಗಿ ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನವಿಲು ಕೋಸು ಮತ್ತು ಕ್ಯಾರೆಟ್ನ ಹಚ್ಚಿರ್ಲಿಲ್ವಲ್ಲ, ಅದನ್ನು ಹಚ್ಕೊಂಡು ತರಕಾರಿ ಒಳಗೆ ಹಾಕಿ ಬೇಳೆನೂ ಸ್ವಲ್ಪ ಹಾಕ್ಕೊಂಡೆ. ನಾನು ಹೇಳಿದೆ ಅಲ್ವಾ, ಬೇಳೆ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಇರಲಿ ಸಾಂಬಾರು ಅಂತೇಳ್ಬಿಟ್ಟು ಇದನ್ನು ಮಾಡ್ಕೊಂಡಿದ್ದೀನಿ ಸಾಂಬಾರು ಸದ್ಯಕ್ಕೆ. ಈಗ ಈರುಳ್ಳಿ ಕೂಡ ನಾನು ರುಬ್ಬೋದಕ್ಕೆ ಈರುಳ್ಳಿ ಹಾಕ್ತಾಯಿಲ್ಲ ಇದಕ್ಕೆ. ಏನಪ್ಪ ಅಂದರೆ ಈ ರೆಸಿಪಿ ನಾನು ತೋರಿಸಿಲ್ಲ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಕೂಡ ನಾನು ಬೇಯಿಸೋದಕ್ಕೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಮತ್ತು ಟೊಮೊಟೊ, ಕಾಯಿ ತುರಿ ಮೂರನ್ನು ಮಾತ್ರ ನಾನು ರುಬ್ಕೋತೀನಿ. ಅದ್ರ ಜೊತೆ ಏನು ಮಾಡ್ತೀನಿ, ಎಮ್ ಟಿ ಆರ್ದು ಮಸಾಲೆ ಪೌಡರ್ ಸ್ಪೈಸಿ ಬರುತ್ತಲ್ಲ ಅದನ್ನು ಮಾತ್ರ ಯೂಸ್ ಮಾಡ್ತಿರೋದು. ರೆಡಿ ಇದೆ. ಮೂರು ಇಂಗ್ರೀಡಿಯೆ ಇಂಗ್ರೀಡಿಯೆಂಟ್ಸ್ ಸಾಕು, ಇಷ್ಟು ಸಾಕಾಗತ್ತೆ. ಇದರ ಜೊತೆ ಎಮ್ ಟಿ ಆರ್ದು ಪೌಡರ್ ಹಾಕೋತೀನಿ. ಹೇಳಿದ್ನಲ್ಲ ಪಲಾವ್ ಮಾಡಿದ್ದೆ ಅಂತೇಳ್ಬಿಟ್ಟು, ಸಕ್ಕತ್ತಾಗಿ ಬಂದಿತ್ತು ಪಲಾವ್ ಮಾತ್ರ. ಈಗ ಸದ್ಯಕ್ಕೆ ನಾನ್ ವೆಜ್ ತಿಂತಾ ಇಲ್ಲ, ತಿಂತಿಲ್ಲ ಅಂದರೆ ಆವಾಗಲೇ ಒಂದು ಒಂದು ಟೂ ಮಂತ್ ಆಯ್ತೇನೋ ತಿನ್ನೋದು ಬಿಟ್ಟು ಬಿಟ್ಟು ಪೂರ್ತಿ ಬಿಟ್ಟಿಲ್ಲ, ಸ್ವಲ್ಪ ಇದರಲ್ಲಿ ಮಾಡಿಲ್ಲ. ಹಾಗಾಗಿ ಈಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು, ಕಾಳು ಮುಳುಗುವಷ್ಟು ನೀರನ್ನು ಹಾಕೊಂಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿರೋದು ಹಾಕ್ಬಿಟ್ಟು ಉಪ್ಪನ್ನ ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ಇವತ್ತು ಕಲ್ಲುಪ್ಪು ಇಲ್ಲ, ಕ ಕಲ್ಲುಪ್ಪು ಹಾಕ್ತಾಯಿಲ್ಲ, ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ನೀರು ಕಾಳು ಮುಳುಗೋವಷ್ಟು ನೀರನ್ನು ಹಾಕ್ಬಿಟ್ಟು ಕೂಗಿಸ್ಕೋಬೇಕು. ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಉಕ್ಕು ಬಂದುಬಿಡುತ್ತೆ ಅದು ಕುಕ್ಕರ್, ಯಾವುದೇ ಕುಕ್ಕರ್ ಆದ್ರೂ ಉಕ್ಕು ಬಂದೇ ಬರುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಕಡಿಮೆ ಇಕ್ಕಿದ್ರೆ ಉಕ್ಕು ಬರಲ್ಲ. ಇದೊಂದೇ ಟ್ರಿಕ್ಕು. ನೀರನ್ನು ಕಡಿಮೆ ಇಕ್ಕಿದ್ರೆ ಉಕ್ಕು ಬರಲ್ಲ, ನೀರನ್ನು ಜಾಸ್ತಿ ಇಕ್ಕಿದ್ರೆ ಉಕ್ಕೋಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಇಟ್ಟು ಕೂಗಿಸ್ಕೋಬೇಕು. ನಾನಿಲ್ಲಿ ಒಣಕಾಳನ್ನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೇನೋ ಅಷ್ಟೇ. ಹಾಗಾಗಿ ನಾನಿಲ್ಲಿ ಒಂದು ನಾಲ್ಕು ವಿಷಲು ಕೂಗಿಸ್ಕೋತೀನಿ. ಇಲ್ಲಿ ಮಸಾಲೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ, ಮಸಾಲೆ ಪೌಡರ್ ಹಾಕೋತಾ ಇದ್ದೀನಿ. ನನಗೆ ಕಣ್ಣಳತೆಯಲ್ಲಿ ಗೊತ್ತಾಗುತ್ತೆ, ಹಾಗಾಗಿ ನಾನು ಡೈರೆಕ್ಟ್ ಹಾಕ್ಕೊತಾ ಇದ್ದೀನಿ. ನೀವು ಸ್ಪೂನಲ್ಲಿ ಬೇಕಾದ್ರೆ ಅಳತೆ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಕಣ್ಣಳತೆಯಲ್ಲಿ ನನಗೆ ಗೊತ್ತಾಗುತ್ತೆ, ಯಾಕೆಂದರೆ ನನಗೆ ಎಷ್ಟು ಹಾಕಬೇಕು ಅನ್ನೋದು ನಾನು ಹಂಗೆ ನಾನು ಟ್ರೈ ಮಾಡೋದು ಅಷ್ಟೇ, ನಾನು ಹಾಕೋದೇ ಹಂಗೆ, ಅಳತೆಯಲ್ಲೇ ಎಲ್ಲ ಹಾಕಿ ಹಾಕೋದಿಲ್ಲ. ಹಾಗಾಗಿ ಈ ಕಾಯಿ ಕೂಡ ತುರಿದು ಟೊಮೊಟೊ ಎಲ್ಲ ಕಟ್ ಮಾಡಿ ಮಸಾಲೆ ಪೌಡರ್ಗೆ ಸ್ವಲ್ಪ ನೀರು ಹಾಕಿ ರುಬ್ಕೋತಾ ಇದ್ದೀನಿ. ಇದನ್ನು ರುಬ್ಕೊಂಡು ನಾನು ಕೊತ್ತಂಬರಿ ಸೊಪ್ಪನ್ನ ಬೇಕಾದ್ರೆ ಹಾಕೊಂಡು ರುಬ್ಬು ರುಬ್ಬಾದರೂ ನೀವು ಹಾಕ್ಬೋದು, ಇಲ್ಲ ಅಂದರೆ ಹಚ್ಬಿಟ್ಟಾದರೂ ಹಾಕ್ಬೋದು. ಹಚ್ಚಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಷ್ಟೆ. ಈ ಕಡೆ ಇನ್ನೇನಪ್ಪ ಅಂದರೆ ಒಣಮೆಣ್ಸಿನ್ಕಾಯಿ, ಇದು ನಮ್ಮದೇ ಹೊಲ್ದಗಳದು ಅಂತ ಹೇಳಿದ್ನಲ್ಲ, ಇದನ್ನು ನಾನು ಮಿಷಿನ್ಗೆ ಹಾಕಿಸ್ಬೇಕು. ಏಕೆಂದರೆ ಖಾರದ ಪುಡಿ ಖಾಲಿಯಾಗಿದೆ. ಹಾಗಾಗಿ ಇದನ್ನು ಒಣಗಾಕ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಬೇಕು ಅಂದರೆ ಏನಪ್ಪ ಅಂದರೆ ಅದು ನೀಟಾಗೇ ಇದೆ. ನೀಟಾಗಿದ್ರೂ ಅದರಲ್ಲಿ ತೊಟ್ಟಿದೆಯಲ್ಲ ಹಿಂದಗಡೆದು, ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಸೋಸ್ಕೋಬೇಕು. ಹಾಗಾಗಿ ಈ ಅಕ್ಕಿ ಕೂಡ ನಾನು ತೊಳೆದು ಒಣಗಿಸ್ಕೋಬೇಕು. ಇದು ಏನಂತಾರೆ ಇದನ್ನು ನಮ್ಮ ಕಡೆ ಸೊಸೈಟಿ ಅಕ್ಕಿ ಅಂತಾರೆ, ರೇಷನ್ ಅಕ್ಕಿ. ರೇಷನ್ ಅಕ್ಕಿ ಇದನ್ನು ನಾನು ಒಂದು ಏಳರಿಂದ ಎಂಟು ಸರಿ ತೊಳೆದ್ನೇನೋ, ಆದರೂ ಪೌಡ್ರು ಬರ್ತಾನೆ ಇತ್ತು. ನಾನು ಏ ಏನಾಗಲ್ಲ ಹಾಕಿಸ್ಕೊಂಬರ್ರಿ ಅಂತ ಹೇಳ್ತಾಯಿದ್ದೆ. ಇಲ್ಲ ಪೌಡ್ರೆಲ್ಲ ಇರ್ತೈತೆ ತೊಳೀರಿ ಅಂತ ಹೇಳ್ಬಿಟ್ಟು <laughs> ನಮ್ಮ ಅತ್ತೆ ಹೇಳ್ತಾಯಿದ್ರು. ನಾನು ಅವಾಗ ಅಂದ್ಕೊಂಡೆ ತೊಳಿಬೇಕಾದ್ರೆ ಹೌದು ಈ ಸರಿಗೆ ಬಂದಿರೋದು ಈ ಥರ ಜಾಸ್ತಿ ಇತ್ತು. ಒಂದು ಏಳರಿಂದ ಎಂಟು ಸರಿ ನಾನು ತೊಳೆದ್ಬಿಟ್ಟು ನೀಟಾಗಿ ನೀರನ್ನು ಚೆಲ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಸ್ದು ಇಡ್ತೀನಿ. ಏಕೆಂದರೆ ನೀರು ಫುಲ್ ಬಸ್ಕಂತು ಅಂದರೆ ಒಣಗಾಕಿದಾಗ ಅದು ಡ್ರೈ ಆಗಿಬಿಡುತ್ತೆ, ಬೇಗ ಡ್ರೈ ಆಗೋಕ್ಕೆ ಈಸಿ ಆಗುತ್ತೆ ಅಂತ. ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಈ ಥರ ತೊಳ್ಕೊಂಡು ಇಟ್ಕೊಂಡ್ರೆ ಆಯಿತು. ರೊಟ್ಟಿ ಮಾಡಿ ತುಂಬ ದಿನವೇ ಆಗಿತ್ತು, ಹಾಗಾಗಿ ಅಕ್ಕಿ ಇದೆಯಲ್ಲ ಹಾಕಿಸ್ಕೊಂಬಂದ್ಬಿಡೋಣ. ಇದನ್ನು ತೊಳೆದು ಒಣಗಾಕೋದೇ ನನಗೆ ಸ್ವಲ್ಪ ಇದಾಗ್ಬಿಟ್ಟು ಹಿಂದೆ ಮುಂದೆ ಆಗಿ ತೊಳೆದಿರಲಿಲ್ಲ. ಹಾಗಾಗಿ ಇವತ್ತು ಫೈನಲಿ ತೊಳೆದು ಒಣಗಿಸ್ಕೊಂಡಿದ್ದ ಆಯಿತು. ಇತ್ತ ಕಡೆ ಕಾಳು ಕೂಡ ಇನ್ನು ಕೂಗಿರಲಿಲ್ಲ, ನಾನು ಅಷ್ಟು ಕೆಲಸ ಮಾಡಿ ಬಂದ್ರೂ. ಹಾಗಾಗಿ ಒಂದು ನಾಲ್ಕು ವಿಷಲ್ ಐದು ವಿಷಲ್ ಕೂಗಿಬಿಡಲಿ ಅಂತ ಹೇಳ್ಬಿಟ್ಟು ಕಾಯ್ತಾಯಿದ್ದೆ. ಕೂಗ್ತಾ ಇತ್ತು, ಹಾಗಾಗಿ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೆ. ಅಲ್ಲಿ ವಾಯ್ಸ್ ಕೂಡ ಅಂದರೆ ಪ್ರೆಷರ್ ಬರ್ತಾಯಿತ್ತಲ್ಲ, ವಾಯ್ಸು ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಮತ್ತು ಈ ಕಡೆ ನಾನಿಲ್ಲಿ ಮೆಣಸಿನ್ಕಾಯಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈ ಥರ ತೊಟ್ಟುನೆಲ್ಲನ ಕತ್ರಿಯಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ನೀಟ್ ಮಾಡಿದಾಗ ಕ್ಲೀನ್ ಆಗುತ್ತೆ. ಹಾಗೆ ಮಿಲ್ಗೆ ಹಾಕ್ಸೋದಕ್ಕೆ ಹುರಿದ್ಬಿಟ್ಟು ಹಾಕಿಸ್ಬೇಕಲ್ಲ, ಹಾಗಾಗಿ ನೀಟಾಗಲಿ ಅಂತೇಳಿ ಈ ಥರ ಕಟ್ ಮಾಡಿ ಇದು ಮಾಡಬೇಕು. ಪೂರ್ತಿ ಮುರಿದ್ರೆ ಏನಾಗುತ್ತೆ, ಬೀಜ ಎಲ್ಲ ಈಚೆ ಬಂದುಬಿಡುತ್ತೆ. ಹಾಗಾಗಿ ಕತ್ರಿಯಲ್ಲೇ ಕಟ್ ಮಾಡ್ಕೋತಾ ಇದ್ದೆ. ಈ ಕಡೆ ಸಾರಿಗೆ ಕೂಡ ಪ್ರೆಷರೆಲ್ಲ ಬಿಟ್ಟು ಆರ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಸಾರಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಒಂದು ಮೆಣಸಿನ್ಕಾಯಿನ ಮುರಿದಿದ್ದೀನಿ. ಹಾಗೆ ಒಂದು ಎಂಟರಿಂದ ಹತ್ತು ಹತ್ತು ಕರ್ಬೇವಿನ ಎಲೆ ತೊಗೊಂಡಿದ್ದೀನಿ. ಒಂದೇ ಕಾಲು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಅದನ್ನು ಎಣ್ಣೆಗೆ ಹಾಕಿ ಸಿಡಿಸಿ ಚಿಟಪಟ್ಟ ಅಂತ ಸಿಡಿಸಿ ಬೇಯಿಸಿರೋಂಥ ಕಾಳು ತರಕಾರಿ ಏನಿದೆ ಅದನ್ನೆಲ್ಲದನ್ನು ಅದಕ್ಕೆ ಹಾಕಿದ್ರೆ ಹುಳಿ ಸಾರು ರೆಡಿ. ಸೂಪರ್ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು ನಮ್ಮ ಮನೆಗೆ ಸಾರು ಕೂಡ. ಈ ಥರ ಚೆನ್ನಾಗಿ ಬಂದಾಗ ನಾವು ಒಂದಿನ ಅವತ್ತಿನ ಮಾತ್ರನೇ ನಾವು ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ್ದನ್ನು ಚೆಲ್ಲಲ್ಲ, ನಿಜವಾಗ್ಲೂ ಚೆಲ್ಲಲ್ಲ. ನಮ್ಮ ಮನೆಗೆ ನಾ ಇರೋ ಎಲ್ಲರೂ ತಿಂತಾರೆ, ತಿನ್ನಲಿಲ್ಲ ಅಂದರೆ ನಾನೇ ಆಗಲಿ ಖಾಲಿ ಮಾಡ್ತೀನಿ. ಏಕೆ ಅಂದರೆ ಬಿಸಾಕಲ್ಲ ನಾವು, ತುಂಬ ಚೆನ್ನಾಗೇ ಆಗಿರುತ್ತೆ, ಯಾಕೆ ಬಿಸಾಕಬೇಕು, ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಎರಡು ದಿನ ಆಗಲಿ ನಾವು ತಿಂದೇ ತಿಂತೀವಿ. ಇವತ್ತು ಇದು ಮಿಕ್ಕಿತ್ತು ಅಂದರೆ ನಾಳೆನೂ ಕೂಡ ನಾವು ಯೂಸ್ ಮಾಡ್ತೀವಿ ಸಾಂಬಾರು ಯಾವುದೇ ಇರಲಿ. ಆದರೆ ಅಷ್ಟೊಂದೇನು ಮಾಡೋಕ್ಕೋಗಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿರ್ತೀವಲ್ಲ, ಅಂದರೆ ಒಂದೊಂದು ಟೈಮು ಮಿಕ್ಕಿರುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡು ಇನ್ನೊಂದು ಮಿಕ್ಕಿದ ದಿನವೂ ನಾವು ತಿಂತೀವಿ ಸಾಂಬಾರನ್ನ. ಅದು ಏನಾದರೂ ಅನ್ನನೋ ಚಪಾತಿ ದೋಸೆ ಥರ ಮಾಡಿಕೊಂಡ್ರೆ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಮಸಾಲೆ ಏನಿತ್ತು ಅದನ್ನು ನಾನಿವಾಗ ತರಕಾರಿ ಒಳಗೆಲ್ಲ ಸೇರಿಸ್ಕೊಂಡು ನೀರನ್ನು ಜಾರ್ಗೆ ಹಾಕ್ಕೊಂಬಿಟ್ಟು ಅದರಲ್ಲಿರುತ್ತಲ್ಲ ಮಸಾಲೆ ಅದನ್ನು ಹಾಕ್ಕೊಂಡ್ರೆ ಆಯಿತು. ಅಷ್ಟನ್ನೇ ನೀರು ಸೇರಿಸಿದ್ರೆ ಸಾಕಾಗುತ್ತೆ. ಅದು ತುಂಬ ತೆಳುವಾದರೆ ಚೆನ್ನಾಗಿರಲ್ಲ ಸಾಂಬಾರು. ಸ್ವಲ್ಪ ಗಟ್ಟಿಯಾಗಿ ತರಕಾರಿ ಎಲ್ಲನೂ ಅನ್ನದಲ್ಲಿ ಕಲಿಸ್ಬಿಟ್ಟು ತಿಂತಾಯಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ನಾನಿಲ್ಲಿ ಯಾವಾಗಲೂ ಕೂಡ ಪುಡಿ ಉಪ್ಪು ಹಾಕ್ಬಿಟ್ಟಿದ್ದೆ, ಈಗಲೂ ಪುಡಿ ಉಪ್ಪು ಹಾಕ್ತೆ. ಎಲ್ಲಿ ಜಾಸ್ತಿ ಆಗಿದೆಯೋ ಅಂತ ನಿಜವಾಗ್ಲೂ ನಾನು ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಸಾಂಬಾರು ರೆಡಿ ಆಗೋವರೆಗೂ ನನಗೆ ಫುಲ್ ಟೆನ್ಷನ್ನು ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಏ ಬ್ಲಾಗ್ ಮಾಡ್ತಾ ಮಾಡ್ತಾ ಏನಪ್ಪ ಹಿಂಗೆ ಮಾಡಿಬಿಟ್ನಾ ನಾನು ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲ, ಕರೆಕ್ಟಾಗಿತ್ತು. ಯಾಕೆಂದರೆ ಪುಡಿ ಉಪ್ಪಲ್ವ ಅದು, ಸ್ವಲ್ಪ ಕಡಿಮೆನೇ ಹಾಕಿದ್ದೆ ಅನಿಸುತ್ತೆ. ಸಾಂಬಾರು ಕೂಡ ಕರೆಕ್ಟಾಗೇ ಇತ್ತು, ಉಪ್ಪೇನು ಜಾಸ್ತಿ ಆಗಿರಲಿಲ್ಲ. ಈ ಕಡೆ ಹೇಳಿದ್ನಲ್ಲ ಕೊತ್ತಂಬರಿ ಸೊಪ್ಪನ್ನ ಹಚ್ಬಿಟ್ಟು ಹಾಕೋದ್ರಿಂದನೇ ಟೇಸ್ಟಿನ ಲೆವೆಲ್ಲೇ ಬೇರೆ ಆಗುತ್ತೆ. ರುಬ್ಬೋದ್ಕಿನ್ನ ಹಿಂಗೆ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕೊನೆಯದಾಗಿ ಸಾರೆಲ್ಲ ಚೆನ್ನಾಗಿ ಮಳ್ಳೋದು, ಅಂದರೆ ಕುದಿ ಬರೋದು. ಆ ಥರ ಕುದಿ ಬಂದ ಮೇಲೆ ಹಾಕೋದ್ರಿಂದ ನಾವು ಒಳ್ಳೆ ಟೇಸ್ಟ್ ಬರುತ್ತೆ. ಆ ಥರ ನಾನು ಮಾಡೋದು ಯಾವುದೇ ಸಾಂಬಾರು ಮಾಡಿದ್ರು. ಈಗ ಸ್ವಲ್ಪ ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನೀರಿಟ್ಟಿದ್ದೀನಿ, ಅದರಲ್ಲಿ ಒಂದು ಪ್ಲೇಟ್ ಕೂಡ ಇಟ್ಟಿದ್ದೀನಿ. ಅನ್ನ ಮಾಡೋದು ನಾವು ಇದೇ ರೀತಿಯೇ ಮಾಡೋದು, ಡೈರೆಕ್ಟು ಕುಕ್ಕರ್ಗೆ ಕೂಗ್ಸಲ್ಲ. ಏನಾದರೂ ಅಂದರೆ ಪೊಂಗಲ್ ಥರದ್ದು ಏನಾದರೂ ಪಲಾವ್ ಥರದ್ದಾದರೆ ಮಾತ್ರ ಆ ಥರ ಕೂಗ್ಸೋದು ಡೈರೆಕ್ಟು. ಈಗ ಈ ಥರ ತೊಳೆದ್ಬಿಟ್ಟು ಅದರೊಳಗೆ ಇಕ್ಕಿ ಕ್ಲೋಸ್ ಮಾಡಿ ಮೂರು ವಿಷಲ್ ಕೂಗಿಸ್ತೀವಿ. ಆಮೇಲೆ ಒಂದು ಐದು ನಿಮಿಷ ಸಣ್ಣಗೆ ಮಾಡಿ ಆಮೇಲೆ ಆಫ್ ಮಾಡ್ತೀವಿ. ಪರ್ಫೆಕ್ಟಾಗಿ ಅನ್ನ ಆಗಿರುತ್ತೆ. ಇದು ಬಂದು ನಮ್ಮ ಅತ್ತೆ ಮನೆಯಲ್ಲಿ ನಾನು ಕಲ್ತಿದ್ದು. ನಾವು ನನ್ನ ನಮ್ಮಮ್ಮವ್ರ ಮನೆಯಲ್ಲೆಲ್ಲ ಡೈರೆಕ್ಟ್ ಮಾಡೋದನ್ನು, ಇಲ್ಲಿ ಇವರು ಈ ಥರ ಮಾಡೋರು, ಇಲ್ಲಿ ಬಂದಮೇಲೆ ಈ ಥರ ಕಲ್ತಿದ್ದೀವಿ. ಆದರೆ ಎಲ್ಲ ಕಡೆ ಹೆಣ್ಮಕ್ಳು ಕಲಿತಾನೇ ಇರಬೇಕಲ್ವ, ಹಾಗಾಗಿ ಈ ಕಡೆ ಮೆಣಸಿನ್ಕಾಯಿ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಹಾಕಿದ ಮೇಲೆ ಗ್ಯಾಪಲ್ಲಿ ಈ ಥರ ಕೆಲಸಗಳ್ನ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಅವಾಗ ದಿನ ಪೂರ್ತಿ ಕೆಲಸ ಮಾಡದೆ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಅನ್ನೋದಕ್ಕಿಂತ ಈ ಥರ ಪಟ ಪಟ ಅಂತ ಆಗೋಗ್ಬಿಡಬೇಕು ನನಗೆ. ಹಾಗಾಗಿ ನಾನು ಮೆಣಸಿನ್ಕಾಯಿ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಒಣಗಾಕೋಣ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡೆ. ಆದರೆ ಕ್ಲೀನ್ ಮಾಡೋದಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ, ಇವತ್ತು ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಒಣಗಾಕೊಂಡು ಬಂದೆ. ಯಾಕೆಂದರೆ ಅದು ತೋಟ ಸ್ವಲ್ಪ ರಬ್ಬರ್ ಥರ ಆಗೋಗ್ಬಿಟ್ಟಿತ್ತು. ಅಂದರೆ ಥಂಡಿ ವಾತಾವರಣಕ್ಕೆ ಅದು ಕೋಲ್ಡ್ ಥರ ಆಗಿಬಿಟ್ಟು ಒಂಥರ ಸಾಫ್ಟಾಗಿ, ಅಂದರೆ ಮೆದು ಮೆದು ಥರ ಆಗಿಬಿಟ್ಟಿತ್ತು. ಒಣಗಾಕಿದ್ರೆ ಪಟ್ಟಂತ ಮುರಿಯುತ್ತೆ ಅಂತ ಹೇಳ್ಬಿಟ್ಟು ಒಣಗಾಕ್ಬಿಟ್ಟು ಆಮೇಲಿಂದನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಆದರೆ ಕ್ಲೀನ್ ಮಾಡ್ತಾಯಿದ್ನಲ್ವ, ನನಗೆ ಅಷ್ಟು ಗೊತ್ತಾಗಲಿಲ್ಲ. ಆಮೇಲಿಂದ ಹಂಗೆ ಅಂದ್ಕೊಂಡೆ, ಓ ಇದನ್ನು ಈ ಥರ ಮಾಡೋದ್ಕಿನ್ನ ಒಣಗಾಕ್ಬಿಟ್ಟು ಆಮೇಲಿಂದನ ಹಿಂಗೆ ಪಟ್ಟಂತ ಮುರಿದೋಗುತ್ತೆ, ಆ ಥರ ಮಾಡೋದೇ ಬೆಟ್ರು, ಇದು ಅಂದರೆ ತುಂಬ ಹೊತ್ತು ಹಿಡಿಯುತ್ತೆ ಅಂತ. ಆವಾಗ ಅಂತೇಳ್ಬಿಟ್ಟು ಇದನ್ನು ಇಷ್ಟು ಒಂದೊಂದು ಒಂದಷ್ಟು ಕ್ಲೀನ್ ಮಾಡಿದೆ. ಆಮೇಲಿಂದ ಇಲ್ಲ ಬೇಡ, ಇದು ತುಂಬ ಹೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ತಿರ್ಗಾ ಮೇಲ್ಗಡೆ ತಗೊಂಡೋಗಿ ಒಣಗಾಕೋಣ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡೆ. ಈ ಥರ ಕ್ಲೀನ್ ಮಾಡಿ ಒಣಗಾಕಿ ತುಂಬ ಕೆಲಸ ಆಗಿಬಿಡುತ್ತೆ. ಈ ಥರ ಪೌಡರ್ ಮಾಡುವಾಗಂತೂ ಒಂದು ದಿನ ಎರಡು ದಿನ ಫುಲ್ಲು ರೆಸ್ಟೇ ಇರೋಲ್ಲ, ಹಂಗೆ ಕೆಲಸಗಳಾಗೋಗುತ್ತೆ. ಮತ್ತು ಅಕ್ಕಿ ಬೇರೆ ತೊಳೆದಿಟ್ಟಿದ್ದೀನಲ್ವ, ಅದನ್ನು ಕೂಡ ಒಣಗಾಕಬೇಕು. ಇಲ್ಲಿ ನಮ್ಮ ಕಡೆ ಹೆಂಗಪ್ಪ ಅಂದರೆ ಕೋತಿಗಳ ಕಾಟ ತುಂಬಾ ಕೋತಿ ಇದ್ದಾವೆ ನಮ್ಮ ಮಧುಗಿರಿಲಿ. ಒಣಗಾಕು ಏನಾದರೂ ಒಣಗಾಕಿದ್ರೆ ಬಂದುಬಿಡ್ತವೆ. ಈಗ ನೀರು ಕೂಡ ಬಸ್ಕೊಂಡ್ಬಿಟ್ಟಿತ್ತು ಅಕ್ಕಿದು, ಹಾಗಾಗಿ ಅಕ್ಕಿ ಕೂಡ ಒಣಗಾಕ್ಬಿಟ್ಟು ಅವಾಗ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಕೈನ ಆಡಿಸ್ತಾಯಿದ್ರೆ ನೋಡಿ ಎಷ್ಟು ಬೇಗ ಡ್ರೈ ಆಗ್ತದೆ ಅಂದರೆ ತುಂಬ ಚೆನ್ನಾಗಿ ನಮ್ಮ ಮಾಡಿ ಮೇಲೆ ಬಿಸಿಲು ಬರುತ್ತೆ. ನಾನು ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಮ್ಮ ಮಾಡಿ ಮೇಲೆ ನಮ್ಮ ಏಕಶಿಲಾ ಬೆಟ್ಟದ್ದು ಫುಲ್ ಕಾಣುತ್ತೆ. ಯಾರಾದರೂ ಈಗ ಸ್ವತಂತ್ರ ದಿನಾಚರಣೆಗೆ ಮತ್ತು ಹೊಸ ವರ್ಷಕ್ಕೆ ಎಲ್ಲ ಯಾವಾಗಲೇ ಆಗಲಿ ಅವರು ಬೆಟ್ಟ ಹತ್ತುತ್ತಾ ಇರ್ತಾರೆ ಜನ. ಆ ಜನ ಎಲ್ಲ ಕಾಣ್ತಾರೆ ನಮ್ಮ ಮಾಡಿ ಮೇಲೆ ನಿಂತ್ಕೊಂಡ್ರೆ. ಅವ್ರು ಕಿರ್ಚೋದು, ಹೋಗ್ತಾ ಇರೋದು, ಮತ್ತು ಫ್ಲಾಗ್ ಇಟ್ಕೊಂಡು ಹೋಗೋದು ಅದೆಲ್ಲ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಮ್ಮ ಮಾಡಿ ಮೇಲೆ ನಿಂತ್ಕೊಂಡ್ರೆ ನಮ್ಮ ಬೆಟ್ಟ ಕಾಣುತ್ತೆ. ಆದರೆ ಅದನ್ನು ವಿಡಿಯೋ ಮಾಡ್ಕೊಳ್ಲಿಲ್ಲ ನಾನು. ಈ ಕಡೆ ಸ್ವಲ್ಪ ಅದೇ ಇದನ್ನು ನಮ್ಮ ಮನೆ ಒಳಗಡೆ ಕ್ಲೀನ್ ಮಾಡ್ತಿದ್ನಲ್ಲ ಆ ಮೆಣಸಿನ್ಕಾಯಿ ಅದು ಅದನ್ನು ಸಪ್ರೇಟೇ ಹಾಕ್ಬಿಟ್ಟೆ ನೋಡೋಣ ಅಂತ. ಮೆಣಸಿನ್ಕಾಯಿ ಅಕ್ಕಿ ಎಲ್ಲ ಒಣಗಾಕ್ಬಿಟ್ಟು ಅಲ್ಲೇ ಕಾಯ್ಕೊಂಡು ಕೂತಿದ್ದೆ ಬಿಸಿಲಲ್ಲಿ ತುಂಬ ಹೊತ್ತು. ಏಕೆ ಅಂದರೆ ಒಳಗೆ ಹೋಗೋಂಗಿಲ್ಲ, ಒಳಗೆ ಹೋಗ್ಬಿಟ್ರೆ ಕೋತಿ ಯಾವಾಗ ಬರುತ್ತೋ ಏನೋ ಗೊತ್ತೇ ಆಗಲ್ಲ, ಸೌಂಡ್ ಇಲ್ದಂಗೆ ಬಂದುಬಿಡ್ತಾವೆ ಅವು. ಅವು ಬಂದು ಮುಟ್ಟಿದ್ವು ಅಂದರೆ ಆಮೇಲಿಂದನ ಅಷ್ಟೇ ಅದು ಅಂತೇಳ್ಬಿಟ್ಟು ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. Take care, bye.